Hello, welcome to Jayalakshmi lifestyle ಚಾನಲ್ಗೆ ಎಲ್ರಿಗೂ ನಮಸ್ಕಾರ. ನವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ತಾಯಿ ಶೈಲಪುತ್ರಿ ಒಳ್ಳೇದು ಮಾಡಲಿ ಅಂತೇಳಿ ನಾನು ಕೇಳ್ಕೊತೀನಿ. ಇವತ್ತು ಮೊದಲನೇ ದಿವಸ ಆಗಿರೋದ್ರಿಂದ ಶೈಲಪುತ್ರಿ ದಿನ. ಆದರೆ ಒಂದು ಏನಂದರೆ ಬೇಗನೆ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಒಂದು 7 ಗಂಟೆ ಆಗೋಯಿತು ಪೂಜೆಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ಯಾಕೆ ಅಂದರೆ ನಿನ್ನೆ ಎಲ್ಲ ಪಿತೃಪಕ್ಷ ಎಲ್ಲ ಇತ್ತಲ್ವ, ಪಿತೃಪಕ್ಷ, ಅಮಾವಾಸ್ಯೆ, ಗ್ರಹಣ ಎಲ್ಲ ಕಳ್ಕೊಂಡು ಬೆಳಗ್ಗೆ ನಾನು ಮತ್ತೆ 5 ಗಂಟೆಯಿಂದ ದೇವ್ರ ಮನೆ ತೋಗೆಲ್ಲ ಒರೆಸ್ಕೊಂಡು, ಕ್ಲೀನ್ ಮಾಡಿಕೊಂಡು, ದೇವ್ರ ಸಾಮಾನು ತೊಳ್ಕೊಂಡು ಎಲ್ಲ ಹೊಸ್ದಾಗೆ ಪೂಜೆಗೆ ಶುರು ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೈಮ್ ಆಯಿತು. ಸಾಮಾನ್ಯವಾಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗು 5 ಗಂಟೆಯಿಂದ 6 ಗಂಟೆ ಒಳಗಡೆ ಒಂದು ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತೇಳಿ ಮಾಡ್ಕೋಬೇಕು. ಇಲ್ಲಾಂದರೆ 7ರಿಂದ 8 ಗಂಟೆಗೆ ಇನ್ನೊಂದು ಟೈಮಲ್ಲಿ ಪೂಜೆಗೆ ರೆಡಿ ಮಾಡ್ಕೋಬೇಕು. ನಾನು ಎರಡನೇ ಸಲಿಗೆ ಪೂಜೆ ಮಾಡಿಕೊಂಡೆ. ಹೇಗೆ ಅಂತೇಳಿದ್ರೆ ಹೇಳ್ತೀನಿ. ಇವತ್ತು ಶೈಲಪುತ್ರಿ ದಿನ, ಅಂದರೆ ಹಿಮವಂತನ ಮಗಳು ಶೈಲಪುತ್ರಿ. ಶೈಲ ಅಂದರೆ ಪರ್ವತ ಅಂತೇಳಿ, ಪುತ್ರಿ ಅಂದರೆ ಮಗಳು ಅಂತ. ಹಿಮವಂತನ ಮಗಳು ಶೈಲಪುತ್ರಿ ಪಾರ್ವತಿ ದೇವಿ. ಇವತ್ತು ಆಕೆಯ ಮೊದಲನೇ ದಿನ. ಆಕೆ ಒಂದು ಶಾಂತ ಸ್ವಭಾವದವಳು, ಹಾಗೆಯೇ ಬಿಳಿ ವಸ್ತ್ರವನ್ನು ಧರಿಸಿ ಒಂದು ಬಿಳಿ ಹಸು ಮೇಲೆ ಬರುವಂಥ ತಾಯಿ, ಅಭಯ ಹಸ್ತ ನೀಡ್ತಾಳೆ. ಶಾಂತಿಯಾದಂಥ ನಗುಮುಖ, ಒಳ್ಳೆ ತೇಜಸ್ವಿನಿಯಾದ ಮುಖದವಳು ಅಂತ. ಈಗ ಇವತ್ತು ಹಾಗಾಗಿ ನಮಗೆ ನಾವೇನೇ ಮಾಡಿದ್ರೂ ನಾವು ನಮ್ಮಲ್ಲಿ ಒಂದು ಕೋರಿಕೆ ಇಟ್ಕೋಬೇಕು. ಈಗ ನವರಾತ್ರಿ 9 ದಿವಸ ನಾವು ಪೂಜೆ ಮಾಡೋದ್ರಿಂದ ಮೊದಲನೇ ದಿವಸ ನಾವು ಒಂದು ಸಂಕಲ್ಪ ಮಾಡ್ಕೋಬೇಕು. ನಮ್ಮ ಕೋರಿಕೆ ಏನು ಅನ್ನೋದನ್ನು ಒಂದು ಸಂಕಲ್ಪ ಮಾಡಿಕೊಂಡು ನಾವು ಪೂಜೆ ಶುರು ಮಾಡಬೇಕು. ಇವತ್ತು ಮೊದಲನೇ ದಿವಸ ನಾವು ಕಳಸ ರೆಡಿ ಮಾಡಿಟ್ರೆ ಇನ್ನು 9 ದಿವಸ ಕಳಸನ ಅಲ್ಲಾಡಿಸ್ಬಾರ್ದು. ಸಾಮಾನ್ಯವಾಗಿ ಇದರಲ್ಲಿ ಕಳಸ ಅಂದರೆ ತೆಂಗಿನಕಾಯಿ ಇಡ್ತಾರೆ. ನಮ್ಮ ಮನೆಯಲ್ಲಿ ನಾನು ತೆಂಗಿನಕಾಯಿ ಇಡೋದಿಲ್ಲ, ಹಾಗಾಗಿ ಅದು ರೂಢಿ ಇಲ್ಲ. ಸಪ್ರೇಟಾಗಿ ನಾನು ಕಳಸನ ಮಾಡೋದಕ್ಕೂ ಕೂಡ ನಮ್ಮ ಮನೇಲಿ ಪದ್ಧತಿ ಇಲ್ಲ. ನಾನು ರೆಗ್ಯುಲರಾಗಿ ವೀಳ್ಯದೆಲೆ ಕಳಸ ಏನು ಮಾಡ್ತೀನೋ ಅದಕ್ಕೆ ಹೂವು ಹಣ್ಣು ಎಲ್ಲ ಇದು ಮಾಡಿ ಗೆಜ್ಜೆ ವಸ್ತ್ರ ಹಾಕಿ ಅರ್ಶಿನ ಕುಂಕುಮ ಇಟ್ಟು ನಾವು ಕಳಶಾರಾಧನೆ ಮಾಡ್ತೀವಿ. ಸಾಮಾನ್ಯವಾಗಿ ವಾರಕ್ಕೆ ಒಂದು ಸಲ ನಾನು ಶುಕ್ರವಾರ ಚೇಂಜ್ ಮಾಡ್ತಾಯಿದ್ದೆ. ಆದರೆ ಇದು 9 ದಿವಸ ನಾವು ಯಾವುದೇ ಥರದ ಫೋಟೋ ಆಗಲಿ ಕಳಸ ಆಗಲಿ ಬದಲಾಯಿಸಬಾರ್ದು. ಬರೀ ಹೂವು ಒಂದು ಮಾತ್ರ ಬದಲಾಯಿಸ್ಕೋಬೇಕು. ಎಲ್ಲ ದೀಪ ಒಂದನ್ನು ತೊಳೆದು ಡೈಲಿ ದೀಪಗಳನ್ನ ತೊಳೆದು ಪೂಜೆಗೆ ಇಟ್ಕೋಬೇಕು. ಫೋಟೋ ಒರೆಸೋದಾಗಲಿ ಕಳಸನ ಬದಲಾಯಿಸೋದಾಗಲಿ ಮಾಡ್ಕೋಬಾರ್ದು. ಹಾಗಾಗಿ ಇವತ್ತು ನಾನು ಎಲ್ಲ ಬೆಳಗಿನ ಜಾವದಿಂದನೇ ಎಲ್ಲ ರೆಡಿ ಮಾಡಿ ಫೋಟೋ ಎಲ್ಲ ಒರೆಸ್ಕೊಂಡು ಕುಂಕುಮ ಇಟ್ಟು ಕಳಸ ರೆಡಿ ಮಾಡಿಕೊಂಡು ಮಾಡಿಕೊಂಡು ಇಟ್ಕೊತೀನಿ. ಮತ್ತು 9 ದಿವಸ ಬದಲಾಯಿಸೋದಲ್ವ, ಮಿಕ್ಕಿದ ದಿವಸ ಎಲ್ಲ ನೀವು ಬೆಳಗ್ಗೆದ್ದು ಒಂದು ದೀಪ ತೊಳ್ಕೊಂಡು ಮತ್ತು ನೈವೇದ್ಯಕ್ಕೆ ಎಲೆ ಅಡಿಕೆ ಹಣ್ಣು ಅದನ್ನೆಲ್ಲ ಬದಲಾಯಿಸ್ತಾ ಹೋಗಬೇಕು. ಹೂವನ್ನು ಬದಲಾಯಿಸ್ತಾ ಹೋಗಬೇಕು. ಮೊದಲನೇ ದಿವಸದಲ್ಲಿ ಹೂವು ಅಂದರೆ ದಾಸವಾಳದ ಹೂವು, ಯಾವುದೇ ಕಲರ್ ಆದರೂ ಪರವಾಗಿಲ್ಲ, ದಾಸವಾಳದ ಹೂವನ್ನ ಇಡಬೇಕು. ನಾನಿವತ್ತು ನಮ್ಮನೆ ಗಿಡದಲ್ಲೇ ಎಲ್ಲ ಕಲರ್ ಹೂವನ್ನು ಬಿಡ್ತಾಯಿತ್ತು. ಇವತ್ತು ಫಸ್ಟು ಡೇ ನನಗೆ ದಾಸವಾಳದ ಹೂವು ಸಿಕ್ಕಿಲ್ಲ, ಆದರೂ ಪರವಾಗಿಲ್ಲ, ನಾನು ಮಲ್ಲಿಗೆ ಸೇವಂತಿಗೆ ಅದನ್ನು ಇಟ್ಟು ಮಾಡ್ತಾಯಿದ್ದೀನಿ. ಕಳಸಕ್ಕೂ ಕೂಡ ಅಷ್ಟೇ ಗೆಜ್ಜೆ ವಸ್ತ್ರ ಹಾಕಿ ಹಾಕಬೇಕು. ತಾಯಿ ಲಕ್ಷ್ಮಿಗೆ ನಾವು ಒಂದು ಕಳಸ ಅಂದಮೇಲೆ ಗೆಜ್ಜೆ ವಸ್ತ್ರ ಇಟ್ಟು ಒಂದು ಅರಿಶಿನ ಕುಂಕುಮ ಇಟ್ಟು ನಾವು ಪೂಜೆ ಮಾಡ್ಕೋಬೇಕು. ಅದು ಹೂವು ಒಂದು ಮಾತ್ರ ಬದಲಾಯಿಸಬೇಕು ಕಳಸದ್ದು, ಮತ್ತು ಎಲೆ ಎಲ್ಲ ಬದಲಾಯಿಸೋಕ್ಕೆ ಹೋಗಬಾರ್ದು. ಈಗ ಅಖಂಡ ದೀಪ ಹಚ್ತಾರೆ, ಅದು ಅವರ ಪದ್ಧತಿ ಹಂಗೆ ಮಾಡ್ಕೋಬೋದು. ಅಥವಾ ಕಳಸ ತೆಂಗಿನಕಾಯಿ ಕಳಸ ಇಡ್ತಾರೆ, ಅದು ಅವ್ರ ಪದ್ಧತಿ. ಇಲ್ಲಿ ನವರಾತ್ರಿಲಿ ಏನಪ್ಪ ಅಂದರೆ ಅವ್ರಿಗೆ ಏನೇನು ಪದ್ಧತಿ ಬಂದಿರುತ್ತೆ, ಯಾವ ಥರ ರೂಢಿ ಇರುತ್ತೋ ಅದ್ರ ಪ್ರಕಾರ ಮಾಡ್ಕೋಬೋದು. ಹೊಸದಾಗಿ ನಾವೇನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಮೊದಲೇ ಪ್ರಿಪೇರ್ ಆಗಬೇಕು, ಯಾರನ್ನಾದರೂ ಕೇಳಬೇಕು, ಅಥವಾ ದೇವಸ್ಥಾನದಲ್ಲಿ ಒಬ್ಬ ಪುರೋಹಿತರನ್ನ ನಾವು ಕೇಳಿ ಈಗ ಮಾಡಬಹುದಾ ಅಂತ ಮಾಡಬೇಕು. ಆಮೇಲೆ ಇದರಲ್ಲಿ ಗೊಂಬೆ ಕೂಡ ಕುಂಡಿಸ್ತಾರೆ, ಅದು ಪದ್ಧತಿ. ನಾವಲ್ಲಿ ಇದು ಯಾವುದೂ ಪದ್ಧತಿ ಇಲ್ಲ. ನಮಗೆ ಫಸ್ಟು ಏನು ಹೇಳ್ತಿದ್ರು ಗೊಂಬೆದಿಕ್ಕೆ ಅಂದರೆ, ಈಗ ನಮಗೆ ರಾಜ ರಾಣಿದು ಒಂದು ಮರದ್ದು ದೊಡ್ಡದೊಂದು ಗೊಂಬೆ ಬರ್ತಾಯಿತ್ತು, ಅದಿರೋರು ಮಾತ್ರ ಕುಂಡಿಸ್ಬೇಕು ಅನ್ನೋ ಒಂದು ಪದ್ಧತಿ ಇತ್ತು. ಹಾಗಾಗಿ ನಾವು ಅವಾಗೆಲ್ಲ ರೂಢಿ ಮಾಡಲಿಲ್ಲ. ಈಗ ಬಿಡಿ, ಈಗ ರೂಢಿ, ಈಗ ಫ್ಯಾಷನ್ಗೆ ಅಂತಲೇ ಎಲ್ಲರೂ ಕುಂಡಿಸ್ತಾರೆ, ಒಂದು ಅಲಂಕಾರ ಮಾಡ್ತಾರೆ, ಒಂದು ಮನೆಯಲ್ಲೆಲ್ಲ ಒಂದು ರೆಡಿ ಇದ್ದು ಕುಂಡಿಸ್ತಾರೆ. ಆದರೆ ನಾನು ಯಾವುದೇ ಥರ ಹೊಸದಾಗಿ ರೂಢಿ ಮಾಡ್ಕೊಂಡಿಲ್ಲ. ನಮ್ಮ ಹಿರಿಯವರು ನನಗೇನು ಹೇಳ್ಕೊಟ್ಟಿದ್ದಾರೋ ನಾನು ಅದೇ ಪದ್ಧತಿನ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಗಾಗಿ ನಾನು ಯಾವುದೇ ತೆಂಗಿನಕಾಯಿ ಕಳಸ ಆಗಲಿ ಅಖಂಡ ದೀಪ ಆಗಲಿ ನಾನು ರೂಢಿ ಮಾಡ್ಕೊಂಡಿಲ್ಲ. ಇರೋದನ್ನು ನಿಷ್ಠೆಯಿಂದ ನೀಟಾಗಿ ಕ್ಲೀನಾಗಿ ಸ್ವಚ್ಛತೆಯಿಂದ ಮಾಡ್ಕೊಳ್ತೀನಿ. ಈಗ ಎಲ್ಲ ಪೂಜೆ ಮಾಡಿಕೊಂಡು ನಾನು ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹಳದಿ ಕಲರ್ ದಿನ. ಮೊದಲ ದಿನ ಶೈಲಪುತ್ರಿ ದಿನ, ಹಳದಿ ಕಲರ್ ದಿನ. ಮತ್ತು ದಾಸವಾಳದ ಹೂವಿನಿಂದ ಪೂಜೆ ಮಾಡಬೇಕು. ಮತ್ತು ನೈವೇದ್ಯಕ್ಕೂ ಅಷ್ಟೇ ತುಪ್ಪದಿಂದ ನಾವು ಏನಾದ್ರೂ ಮಾಡ್ಬೋದು. ನಾನು ಇವತ್ತು ಸ್ವಲ್ಪ ಲೇಟಾಗಿರೋದ್ರಿಂದ ಸ್ವಲ್ಪ ಹಾಲು ಮತ್ತು ಹೆಸರು ಕಾಳಿನ ಕೋಸಂಬರಿನ ನಾನು ಹೆಸರುಬೇಳೆ ಕೋಸಂಬರಿನ ಮಾಡಿ ಇಟ್ಕೊಂಡೆ. ಯಾವುದೇ ಆದ್ರೂ ನಾವು ಒಂದು ಗ್ಲಾಸ್ ಹಾಲನ್ನು ತಾಯಿಗೆ ನೀವು ಏನೇ ನೈವೇದ್ಯ ಮಾಡಿದ್ರೂ ಹಾಲು ಹಣ್ಣು ಇರಲೇಬೇಕು. ಅದು ಆಮೇಲೆ ಮಿಕ್ಕಿದ್ದನ್ನು ನೀವು ಪ್ರಸಾದವಾಗಿ ಏನಾದರೂ ತಯಾರು ಮಾಡಿಡಿ. ಆಯಾ ದಿವಸಕ್ಕೆ ಯಾವ್ಯಾವ ಪ್ರಸಾದ ಅಂತ ಕೂಡ ನಾನು ನಿಮಗೆ ತೋರಿಸಿದ್ದೀನಿ, ಅದನ್ನು ಕೂಡ ಮಾಡಿ ಇಡಿ.
ಹಾಗೆ ಪೂಜೆ ಮಾಡ್ತಾ ಮೊದಲು ನಾವು ಬೆಳಗ್ಗೆ ಎದ್ದಿದ ತಕ್ಷಣ ತುಳಸಿ ಪೂಜೆ ಮತ್ತು ಹೊಸಲು ಪೂಜೆನ ಮಾಡ್ಕೊಂಬಿಡ್ಬೇಕು. ನಾನು ಎದ್ದ ತಕ್ಷಣ ಫಸ್ಟು ಸ್ನಾನ ಮಾಡಿ ತುಳಸಿ ಪೂಜೆ ಎಲ್ಲ ಮಾಡಿಕೊಂಡೆ. ಏಕೆಂದರೆ ಹೊರಗಡೆ ನಾನು ರಂಗೋಲಿ ಎಲ್ಲ ಹಾಕಿ ಬರುವಾಗ ಹಾಗೆ ತುಳಸಿ ಪೂಜೆ ಮಾಡಿಕೊಂಡು ಹೊಸಲು ಪೂಜೆ ಕೂಡ ನಾನು ಮಾಡಿಕೊಂಡು ಈಗ ದೇವ್ರ ಮನೆಯದನ್ನು ಕ್ಲೀನ್ ಮಾಡಿಕೊಂಡು ನಾನು ದೇವ್ರ ಪೂಜೆನ ಮಾಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡಿದ್ದೀನಿ. ಯಜಮಾನ್ರು ಪೂಜೆ ಮಾಡ್ತಿದ್ದಾರೆ. ಫಸ್ಟು ಯಾವಾಗ್ಲೂ ಮನೆ ಯಜಮಾನ್ರು ಪೂಜೆ ಮಾಡ್ತಿರ್ತಾರೆ. ನಾವೆಲ್ಲ ರೆಡಿ ಮಾಡಿಕೊಟ್ಟು ಸ್ವಲ್ಪ ಆಮೇಲೆ ನಾವು ಸ್ವಲ್ಪ ನಿಧಾನವಾಗಿ ಕೂತ್ಕೊಂಡು ಸ್ವಲ್ಪ ಮಂತ್ರ ಹೇಳೋದು, ಸ್ತೋತ್ರ ಹೇಳ್ಕೊಳ್ಳೋದು, ಸ್ವಲ್ಪ ದೇವರಿಗೆ ಒಂದು ಅರ್ಚನೆ ಮಾಡೋದು, ಅದನ್ನೆಲ್ಲ ನಾವು ಲೇಡೀಸು ನಾನು ಆಮೇಲೆ ಕೂತು 10 ನಿಮಿಷ ನಾನು ಪೂಜೆ ಮಾಡ್ತೀನಿ. ಈಗ ಮೊದಲು ಅವರು ಮಾಡಿಬಿಡ್ತಾರೆ. ಆವಾಗ ಆಮೇಲಿಂದ ನಾನು ದೇವಿ ಸ್ತೋತ್ರ ಹೇಳ್ಕೊಂಡು ನಾನು ಪೂಜೆ ಮಾಡ್ತೀನಿ. ಹಾಗಾಗಿ ಫಸ್ಟು ಅವ್ರು ಮಾಡ್ತಿದ್ದಾರೆ. ಮಂಗಳಾರತಿ ಕೂಡ ಮಾಡಿಕೊಂಡೆ ನಾನು. ದೇವಿ ಸ್ತೋತ್ರ ಹೇಳ್ಕೊಂಡು ಮಂಗಳಾರತಿ ಹೇಳ್ಕೊಳ್ಳಿ. ಸಂಜೆ ಹಾಗೇ ದೇವರಿಗೆ ಒಂದು ಕೆಂಪಾರತಿ ತೆಗಿಬೇಕಾಗತ್ತೆ. ಕೆಂಪಾರತಿ ತೆಗೆದ್ರೆ ಅವತ್ತಿನ ಪೂಜೆ ಸಮಾಪ್ತಿ ಆಗುತ್ತೆ. ಇದು ಸಂಜೆನೂ ದೀಪ ಹಚ್ಚಾದ ಮೇಲೆ ಆಮೇಲೆ ಲಾಸ್ಟಲ್ಲಿ ನೀವು ಒಂದು 8 ಗಂಟೆ ಮೇಲೆ ಒಂದು ಕೆಂಪಾರತಿನ ತೆಗಿಬೇಕು. ಹೀಗೆ ಹಾಗೆ ಇವತ್ತು ವಸ್ತ್ರ ಕೂಡ ಹಳದಿ ಕಲರ್ ವಸ್ತ್ರ. ನೀವು ಯಾವ ಪೂಜೆ ಮಾಡುವಾಗ ಹಳದಿ ಕಲರ್ ವಸ್ತ್ರ ಧರಿಸಿ ನೀವು ತಾಯಿಗೆ ಪೂಜೆ ಮಾಡಿ ಒಳ್ಳೆಯದಾಗತ್ತೆ. ಹಾಗೆಯೇ ನವರಾತ್ರಿದು ಎಲ್ಲರಿಗೂ ಅಷ್ಟೈಶ್ವರ್ಯಗಳ ಕೊಟ್ಟು, ಆರೋಗ್ಯ ಕೊಟ್ಟು, ಸಮೃದ್ಧಿಯಾಗಿ ಎಲ್ಲ ಯಶಸ್ಸನ್ನು ಕೊಡಲಿ ಅಂತ ನಾನು ಶೈಲಪುತ್ರಿ ಹತ್ರ ಕೇಳ್ಕೊಳ್ತೀನಿ. ನಮಸ್ಕಾರ.